ಶಿವಮೊಗ್ಗದ ಶಾಹಿ ಗಾರ್ಮೆಂಟ್ಸ್ಗೆ ಕೊಟ್ಟ ಇನ್ನೂರ ಎಂಬತ್ತೈದು ಎಕರೆ ನೀಡಿರುವುದು ಸರ್ಕಾರದ್ದು. ಹತ್ತು ಎಕರೆ ನೀಡದೆ ಇನ್ನೂರ ಎಂಬತ್ತೈದು ಎಕರೆಯನ್ನ ನೀಡಲಾಗಿದೆ. ಕೋಟಿಗಟ್ಟಲೆ ಮಾರ್ಕೆಟ್ ದರ ಇರೋದನ್ನ ಚದರ ಅಡಿಗೆ ಹತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಲಾಗಿದೆ. ಇದು ತನಿಖೆ ಆಗ್ಬೇಕು. ಡಿಸಿಸಿ ಬ್ಯಾಂಕ್ ಹಗರಣವು ತನಿಖೆ ಆಗ್ಬೇಕು. ಇದು ಆಗ್ಲಿಲ್ಲ ಅಂದ್ರೆ ರಾಜೀನಾಮೆ ನೀಡುವೆ ಅಂತ ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. ಡಿಸಿಸಿ ಬ್ಯಾಂಕ್ ನೇಮಕದಲ್ಲಿ ಅಭ್ಯರ್ಥಿಗಳಿಗೆ ಸಾಲ ಕೊಡಿಸಿ ಕೆಲಸ ನೀಡಿದ್ದಾರೆ. ಸರ್ಕಾರ ತನಿಖೆ ಮಾಡಿಲ್ಲ ಅಂದ್ರೆ ರಾಜೀನಾಮೆ ನೀಡ್ತೀನಿ. ಇದನ್ನ ವಿಧಾನಸಭೆಯಲ್ಲಿ ಪ್ರತಿಭಟಿಸುವೆ. ಮುಖ್ಯಮಂತ್ರಿಗಳು ಶಾಹಿ ಗಾರ್ಮೆಂಟ್ಸ್ ತನಿಖೆ ಮಾಡೋಲ್ಲ ಎಂದ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವೆ ಎಂದು ಗುಟುರು ಹಾಕಿದ್ರು.
ಸಾಯಿ ಗಾರ್ಮೆಂಟ್ಸಿನ ತನಿಖೆಯನ್ನು ನಾನು ಬಿಡೋದಿಲ್ಲ, ಇವತ್ತೇ ಹೇಳ್ತಾ ಇದ್ದೇನೆ, ಬರೆದಿಟ್ಕೋಬೇಕು ತಾವು. ಸಾಯಿ ಗಾರ್ಮೆಂಟ್ಸಿಗೆ ಇನ್ನೂರ ಎಂಬತ್ತೈದು ಎಕರೆ ನೀವು ಕೊಟ್ಟಿದ್ದೀರಲ್ಲ, ಇದು ಕರ್ನಾಟಕದದು, ಶಿವಮೊಗ್ಗದ್ದು, ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಇವೆಲ್ಲ. ಇವೆಲ್ಲ ಯಾರ್ದ ಆಸ್ತಿ ಸರ್? ನಮ್ಮ ಕನ್ನಡಿಗರ ಆಸ್ತಿ, ನಮ್ಮ shivamogga ಜಿಲ್ಲೆಯವರ ಆಸ್ತಿ. ಯಾರಿಗೆ ಕೊಟ್ರಿ ಹತ್ತು ಸಾವಿರ ರೂಪಾಯಿ ಇದಕ್ಕೆ? ಹತ್ತು ಸಾವಿರ ರೂಪಾಯಿ ಎಕರೆಗೆ. ಹಾಂ, ಈಗ ಮಾರಿದ್ರೆ ಒಂದು ಕೋಟಿ ಹೋಗುತ್ತೆ, ಜಾಸ್ತಿ ಹೋಗುತ್ತೆ ಒಂದು ಕೋಟಿ ಮೇಲೆ. ಈಗ ಯಾವ ಉದ್ದೇಶ ಕೊಟ್ಟಿದ್ದೀರಿ ನೀವು? ನೂರಾರು ಕೋಟಿ ಹೊಡೆದಿದ್ದೀರಿ ಇದರಲ್ಲೂ. ಅಪ್ಪ ಮಕ್ಕಳು ನೂರಾರು ಕೋಟಿ ರೂಪಾಯಿ ಇದರಲ್ಲೂ ಹೊಡೆದಿದ್ದಾರೆ. ಇದನ್ನು ತನಿಖೆ ಆಗಬೇಕು, ಬಿಡಲ್ಲ ನಾನು. ಇಲ್ಲ ಅಂದರೆ ಬೇಳೂರು ಒಂದು ದಿವಸ ರಾಜಕೀಯದಲ್ಲಿ ಇರೋದಲ್ಲ, ನಾನು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೇನೆ ಸರ್ಕಾರದಿಂದ. ಅದನ್ನು ತನಿಖೆ ಅದು ಆಗಬೇಕು, ನಮ್ಮ ಡಿ ಸಿ ಸಿ ಬ್ಯಾಂಕ್ ಹಗರಣದ ತನಿಖೆ ಎರಡೂ ಆಗಬೇಕು. ಈ ರಾಘವೇಂದ್ರ ಭ್ರಷ್ಟಾಚಾರವನ್ನು ತನಿಖೆ ನಮ್ಮ ಸರ್ಕಾರ ಬಂದು ಮಾಡಲಿಲ್ಲ, ನಮ್ಮ ರಾಜ್ಯದ ನಮ್ಮ ಜಿಲ್ಲೆ ಮಂತ್ರಿಗಳು ಮಾಡಲಿಲ್ಲ ಅಂದರೆ ಬೇಳೂರು ಮಾತ್ರ ರಾಜೀನಾಮೆ ಕೊಟ್ಟು ಹೋಗ್ತೇನೆ ನಾನು, ಮಾತ್ರ ಬಿಡೋದಿಲ್ಲ, ಮಾತ್ರ ನಾನು ಇರೋದಿಲ್ಲ. ಈ ವರ್ಷ ಅಂತೂ ದುಡ್ಡು ಲೆಕ್ಕಕ್ಕಿಲ್ದ ಹಂಚಿದ್ರು ದುಡ್ಡು. ಅದೇ ಒಬ್ಬೊಬ್ಬರ ಹತ್ರ ನಲ್ವತ್ತು ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾರೆ ನೇಮಕಾಂತಿಯಲ್ಲಿ. ಡಿ ಸಿ ಸಿ ಬ್ಯಾಂಕಲ್ಲಿ ಏನು ಸ್ವಲ್ಪ ಅಲ್ಲ, ಅದರಲ್ಲೂ ಅರವತ್ತು ಎಪ್ಪತ್ತು ಕೋಟಿ ರೂಪಾಯಿ ಹೊಡ್ಕೊಂಡಿದ್ದಾರೆ. ಲೋನ್ ಮಾಡಿ ದುಡ್ಡು ಹೊಡ್ಕೊಂಡಿದ್ದಾರೆ. ಲೋನ್ ಮಾಡಿ ಕೊಡಿಸಿ ಅವನ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ. ಲೋನ್ ಮಾಡಿಸಿ ಆ ಯಪ್ಪನ ಹತ್ರ ದುಡ್ಡು ಲೋನ್ ಮಾಡಿಸ್ಕೊಂಡು ಆ ದುಡ್ಡು ಇಸ್ಕೊಂಡು ಅವನಿಗೆ ನೌಕರಿ ಕೊಟ್ಟಿದ್ದಾರೆ. ತನಿಖೆ ಮಾಡ್ರಿ ಅಂತ ಹೇಳ್ತಾರೆ. ಇದಕ್ಕೆ ಮಂಜುನಾಥ್ ಗೌಡರು ಮಾಡ್ತಾರೋ ಬಿಡ್ತಾರೋ, ನಾನು ಮಾತ್ರ ಬಿಡೋದಲ್ಲ ಇದನ್ನು. ಈ ತನಿಖೆ ಆಗೋವರೆಗೆ ಗೋಪಾಲಕೃಷ್ಣ ಬೇಳೂರು ಸುಮ್ಮನೆ ಬಿಡೋದಿಲ್ಲ. ಅವರು ಸರ್ಕಾರ ಮಾಡಲ್ಲ ಅಂದರೂ ಸಹ ನಾನು ಮಾತ್ರ ರಾಜಕೀಯ ಇದ್ದಿರಲ್ಲ, ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೀನಿ. ನೆನ್ಪಿಟ್ಕೋಬೇಕು, ಇದು ಸುಮ್ಮನೆ ಅಲ್ಲ. ಇದು ಇನ್ನೂರ ಎಂಬತ್ತೈದು ಕೋ ಎಕರೆ ಏನಕ್ಕೆ ಒಬ್ಬ ಸಾಯಿ ಗಾರ್ಮೆಂಟ್ಸಿಗೆ? ಹತ್ತು ಎಕರೆ ಸಾಕು, ಬರೀ ಹತ್ತು ಎಕರೆ ಸಾಕು. ಸಾಗರದಲ್ಲಿ ಐದು ಎಕರೆ ಕೊಟ್ಟಿದ್ದೀವಪ್ಪ, ಇವ್ರಿಗೆ ಯಾಕೆ ಹತ್ತು ಎಕರೆ ಸಾಕಾಗಿತ್ತು? ಯಾಕೆ ಇನ್ನೂರ ಎಪ್ಪತ್ತೈದು ಇದು ಇನ್ನೂರ ಎಂಬತ್ತೈದು ಎಕರೆ ದುಡ್ಡು ಹೊಡ್ಕೊತಿದ್ದೀರಲ್ಲ? ಹತ್ತು ಸಾವಿರ ರೂಪಾಯಿಗೆ ಒಂದು ಎಕರೆ ಮಾರ್ರ. ಇದೇ ದಂಧೆ ಮಾಡಿದ್ದಾರೆ ಇವರು. ಹಾಗಾಗಿ ಈಗ ನಮ್ಮ ಹತ್ರ ಡ್ರಿಕ್ಕಿ ಹೊಡಿತಾರೆ. ಈಗ ದುಡ್ಡು ಹಿಡ್ಕೊಂಡ್ಬಿಟ್ಟಿದ್ದಾರೆ, ಹಡವಿ ದುಡ್ಡು ಡ್ರಿಕ್ಕಿ ಹೊಡಿತಾರೆ ನಮ್ಮ ಮೇಲೆಲ್ಲ. ಯಾವ ಡ್ರಿಕ್ಕಿನೂ ಇಲ್ಲಿ ನಡೆಯಲ್ಲ ರಾಘವೇಂದ್ರ, ಇಲ್ಲಿ ಯಾವುದು ನಡೆಯಲ್ಲ ಇಲ್ಲಿ, ಗೊತ್ತಾಯ್ತಾ? ಇಲ್ಲಿ ಸ್ಟ್ರಾಂಗ್ ಎಮ್ ಎಲ್ ಎಗಳು ನಾವು ಇದ್ದೀವಿ. ಒಂದ್ಸರಿ ಚಳೆ ಒಂದ್ಸರಿ ತೋರಿಸಿದ್ದೀನಿ ನಿಮ್ಮ ಅಪ್ಪನಿಗೆ, ಒಂದ್ಸರಿ ನನ್ಗೆ ನೋಡ್ಬೇಕು.
ಹಾಗಾಗಿ ಇವೆಲ್ಲ ಯಾಕೆ ಹೇಳ್ತೀನಂದರೆ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಈ ಥರ ನಡೀತಾ ಇದೆ ಬಂಧುಗಳೇ. ಇವೆಲ್ಲವನ್ನ ಈ ಅಪ್ಪ ಮಕ್ಕಳು ಮಾಡಿರುವಂಥ ಈ ಜಿಲ್ಲೆಯ ಪಾಪದ ಕೊಡ ತುಂಬಿ ತುಳುಕ್ತದೆ. ಇದನ್ನು ಹೋಗಲಾಡಿಸ್ಬೇಕಾದ್ರೆ ನಮ್ಮ ಸರ್ಕಾರ ಐದು ವರ್ಷದಲ್ಲಿ ಅಭಿವೃದ್ಧಿ ಮಾಡಬೇಕಾಯ್ತು. ಅದು ಖಂಡಿತ ನಾವು ಮಾಡ್ತೀವಿ. ಸಾಯಿ ಗಾರ್ಮೆಂಟ್ಸಿನ ತನಿಖೆಯನ್ನು ನಾನು ಬಿಡೋದಿಲ್ಲ, ಇವತ್ತೇ ಹೇಳ್ತಾ ಇದ್ದೇನೆ, ಬರೆದಿಡ್ಕೋಬೇಕು ತಾವು. ಸಾಯಿ ಗಾರ್ಮೆಂಟ್ಸಿಗೆ ಇನ್ನೂರ ಎಂಬತ್ತೈದು ಎಕರೆ ನೀವು ಕೊಟ್ಟಿದ್ದೀರಲ್ಲ, ಇದು ಕರ್ನಾಟಕದದು, shivamogga ದ್ದು, ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಇವೆಲ್ಲ. ಇವೆಲ್ಲ ಯಾರ್ದ ಆಸ್ತಿ ಸರ್? ನಮ್ಮ ಕನ್ನಡಿಗರ ಆಸ್ತಿ, ನಮ್ಮ shivamogga ಜಿಲ್ಲೆಯವರ ಆಸ್ತಿ. ಯಾರಿಗೆ ಕೊಟ್ರಿ ಹತ್ತು ಸಾವಿರ ರೂಪಾಯಿ ಇದಕ್ಕೆ? ಹತ್ತು ಸಾವಿರ ರೂಪಾಯಿ ಎಕರೆಗೆ. ಹಾಂ, ಈಗ ಮಾರಿದ್ರೆ ಒಂದು ಕೋಟಿ ಹೋಗುತ್ತೆ, ಜಾಸ್ತಿ ಹೋಗುತ್ತೆ ಒಂದು ಕೋಟಿ ಮೇಲೆ. ಈಗ ಯಾವ ಉದ್ದೇಶ ಕೊಟ್ಟಿದ್ದೀರಿ ನೀವು? ನೂರಾರು ಕೋಟಿ ಹೊಡೆದಿದ್ದೀರಿ ಇದರಲ್ಲೂ. ಅಪ್ಪ ಮಕ್ಕಳು ನೂರಾರು ಕೋಟಿ ರೂಪಾಯಿ ಇದರಲ್ಲೂ ಹೊಡೆದಿದ್ದಾರೆ. ಇದನ್ನು ತನಿಖೆ ಆಗಬೇಕು, ಬಿಡಲ್ಲ ನಾನು. ಇಲ್ಲ ಅಂದರೆ ಬೇಳೂರು ಒಂದು ದಿವಸ ರಾಜಕೀಯದಲ್ಲಿ ಇರೋದಲ್ಲ, ನಾನು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೇನೆ ಸರ್ಕಾರದಿಂದ. ಅದನ್ನು ತನಿಖೆ ಅದು ಆಗಬೇಕು, ನಮ್ಮ ಡಿ ಸಿ ಸಿ ಬ್ಯಾಂಕ್ ಹಗರಣದ ತನಿಖೆ ಎರಡೂ ಆಗಬೇಕು. ಈ ರಾಘವೇಂದ್ರ ಭ್ರಷ್ಟಾಚಾರವನ್ನು ತನಿಖೆ ನಮ್ಮ ಸರ್ಕಾರ ಬಂದು ಮಾಡಲಿಲ್ಲ, ನಮ್ಮ ರಾಜ್ಯದ ನಮ್ಮ ಜಿಲ್ಲೆ ಮಂತ್ರಿಗಳು ಮಾಡಲಿಲ್ಲ ಅಂದರೆ ಬೇಳೂರು ಮಾತ್ರ ರಾಜೀನಾಮೆ ಕೊಟ್ಟು ಹೋಗ್ತೇನೆ ನಾನು, ಮಾತ್ರ ಬಿಡೋದಿಲ್ಲ, ಮಾತ್ರ ನಾನು ಇರೋದಿಲ್ಲ. ಈ ವರ್ಷ ಅಂತೂ ದುಡ್ಡು ಲೆಕ್ಕಕ್ಕಿಲ್ದ ಹಂಚಿದ್ರು ದುಡ್ಡು. ಅದೇ ಒಬ್ಬೊಬ್ಬರ ಹತ್ರ ನಲ್ವತ್ತು ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾರೆ ನೇಮಕಾಂತಿಯಲ್ಲಿ. ಡಿ ಸಿ ಸಿ ಬ್ಯಾಂಕಲ್ಲಿ ಏನು ಸ್ವಲ್ಪ ಅಲ್ಲ, ಅದರಲ್ಲೂ ಅರವತ್ತು ಎಪ್ಪತ್ತು ಕೋಟಿ ರೂಪಾಯಿ ಹೊಡ್ಕೊಂಡಿದ್ದಾರೆ. ಲೋನ್ ಮಾಡಿ ದುಡ್ಡು ಹೊಡ್ಕೊಂಡಿದ್ದಾರೆ, ಲೋನ್ ಮಾಡಿ ಕೊಡಿಸಿ.